ಹ್ಞೂ ಅಲ್ಲಕ್ಕ ನಿಂಗಕ್ಕ ನಿನ್ ಬುದ್ಧಿಲ್ವ ನಿನಗೆ? ಹೆಂಗೋ ಅಚ್ಚುಕಟ್ಟಾಗಿ ಬದುಕ್ತಾರೆ ನನ್ನ ಮಗನು ನನ್ನ ಸೊಸೆವೆ, ಅಯ್ಯೋ ಚೆನ್ನಾಗಿ ಮಡಗಿ ದೇವರು ಅಂದ್ಬಿಟ್ಟು ಎಲ್ಲಾರೇ ಖುಷಿ ಪಡ್ದಾನೆ. ಯಾಕಕ್ಕ ಯಾಕೆ ಹಿಂಗೆ ಮಕನ ಗಂಟು ಹಾಕೊಂಡು ಕುಂತಿದ್ದೀನಿ ನೀನು? ಬದುಕ್ಲಿ ಬಿಡಕ್ಕ, ನಮ್ಗೆ ಎಣ್ಣೆ ಬೇಕು ಮಾಡನೇ ಬೇಕು ಅನ್ನೋದಿದ್ದದ, ಚೆನ್ನಾಗಿ ಬದುಕ್ಲಿ ಬಿಡು, ತಲೆ ಯಾಕೆ ಕೆಡ್ಸ್ಕೊಂಡಿದ್ದೀನಿ? ಅದೇ ಸಾಪ್ ಕೂತ್ಕೊಂಡಿದ್ದೀನಿ ನೀನು ಮಕನ ಊದಿಸ್ಕೊಂಡು. ಹಾಂ ಅಲ್ಲಕ್ಕನ್ ಸಾವಿತ್ರಕ್ಕ ಹೇಳ್ತಿದ್ದಲ್ಲ ನೀನು, ಹೇಳ್ತೀರ ತಿರ್ಗವ, ನನಗೆ ಎಷ್ಟಕ್ಕ ಬೇಜಾರಾಕಿಲ್ಲ. ವಾತಾರ್ಲೆ ನಾನು ಇಲ್ಲೇ ಕುಂತೀನಿ ಕನಕ, ಹೋಗ್ಬೇಕಾದ್ರೆ ಕೇಳ್ತಾವನಿ, ಎಲಗ್ಲ ಎಲಗ್ಲ ಮಗ ಎಲಗ್ಲ ಅಂತ. ಎಲುಗೋ ಎಲುಗೋ ಸುಮ್ಮನಿರು ನೀನು, ಎಲ್ಲರೂ ಹೋಗ್ಬಿಟ್ಟು ಬರ್ತೀವಪ್ಪ ಅಂತ ಗಂಟಾಡ್ದ. ಅಯ್ಯೋ ಓಲಿ ಹೋಗೋ ಹೊತ್ನಲ್ಲಿ ಅಲ್ಲಿಗೆ ಇಲ್ಲಿಗೆ ನಾವು ಕೇಳನೆ ಬೇಡ್ದಂಬ ಸುಮ್ಮ ಕುತ್ಕೊಂಡೆ ತಾನೆ. ಅಲ್ಲ ಕನಕ, ಅವನು ಎರ್ತಿ ಚೈನ್ ಮಾಡಿಸ್ಕೊಡ್ತಾನೆ ಅಂದಿದ್ರೆ ನಾನು ಹೊಟ್ಟೆ ಉರ್ಕೊಬಿಡ್ತಿದ್ನ, ಕರ್ಬುಲ್ತನ ಮಾಡ್ಬಿಡ್ತಿದ್ನ? ಇಲ್ಲ ಅವಳು ಗೊತ್ತಿಲ್ವಕ್ಕ, ಮಳ್ಳಿ ಮಳ್ಳಿ ಅಡಂಗತ್ತಾಳೆ, ಮಳ್ಳಿ ಹಂಗೆ ಮಳ್ಳಿ ಹಂಗೆ. ಯಾವ್ಯಾವ ಥರದಲ್ಲಿ ನಾಟ್ಕಾಡಳಕ್ಕ ಇವಳು? ಹಾಂ ಯಾವ್ಯಾವ ಥರದಲ್ಲಿ ನಾಟ್ಕಾಡೋಳು? ಈಗ ಅವ್ನಿಗೆ ಗೊತ್ತಾದ ಗಂಡಸಿಗೆ ಮಾಂಗಳ ಚೇಂಜ್ ಮಾಡೋಕೆ ಕಂಡಿದಾನ ಏನು ಯಾವ ರಸ್ನ? ಈಗೇನೋ ಆರು ತಿಂಗಳು ಮೂರು ತಿಂಗಳಿಂದ ಹೋಟ್ಲು ಮಾಡ್ಕೊಂಡಕ್ಷಣ ದೊಡ್ಡ ಯಾವ ರಸ್ನ ಅವ್ನಿಗೆ ಗೊತ್ತಾಗ್ಬಿಟ್ಟದೆ. ಇಷ್ಟು ಗ್ರಾಮ್ಸ್ಗೆ ಇಷ್ಟು ಹಿಂಗೆ ಡಿಸೈನ್ ಮಾಡಿಸ್ಬೇಕು, ಹಂಗೆ ಮಾಡಿಸ್ಬೇಕು, ಹಿಂಗೆ ಮಾಡಿಸ್ಬೇಕು ಅಂದ್ಬಿಟ್ಟು ಕಂಡಿದಾನ ಸವಿತ್ರಕ್ಕ ಹೇಳ್ತೀಯಲ್ಲ. ಅಲ್ಲ ತರೋನ ದುಡ್ಡು ತಂದ್ಬಿಟ್ಟು ಅವಕ್ಕ ಹೋಗಿ ಮಾಡಿಸ್ಕೊಬರೋಗು, ಹೋಗು ಮಾಡ್ಸೋಗು ಅವಳಿಗೆ. ಇವತ್ತು ಅಲ್ದರೆ ಅದ್ರ ಜೊತೆಗೆ ಇನ್ನೂ ಹತ್ತಕ್ಕೆ ಅರವತ್ತು ಗ್ರಾಮ್ನೇ ಮಾಡಿಸ್ಕೊಡೋನು ಕನಕ. ಯಾರು ಹಾಕತ್ತಿದ್ರು? ಬೇರೆ ಹಾಕತ್ತಿದ್ರೆ ನಾನು ಸೊಸೆ ಅಲ್ಬೇಕು ಹಾಕತ್ತಿದ್ದು, ನಾನು ಹೊಟ್ಟೆ ಉರಿ ಮಾಡ್ತಿದ್ನಕ್ಕ ಹೇಳ್ತೀಯಲ್ಲ ನೀನು? ಎಲ್ಲಕ್ಕ ಅವ್ರ ಬಾಯಲ್ಲಿ ಒಂದು ಮಾತು ಬರ್ನಿವಲ್ಲಕ್ಕ ಹೇಳ್ತೀಯ ನೀನು? ಹಾಂ ಕೋವ ಹೋಗಿ ತಗೊಂಡೋಗ್ಬಿಟ್ಟು ಅದೇನು ಮಾಡಿಸ್ಕೊಡು ಒಲೆ ನೀನು ಅವನ ಜೊತೆ ಅಂದ್ಬಿಟ್ಟು ದುಡ್ಡು ಕೊಟ್ಟು ಕಳ್ಸೋಣ ನನ್ನ ಜೊತೆಗೆ. ನಾನು ಹೋಗಿ ಮಾಡಿಸ್ತಿತ್ತಿಲ್ವಾ? ಇವತ್ತು ಮೂರು ಕಾಸು ನೋಡಿದ ತಕ್ಷಣ ಆರಾಡ್ತಾ ಕುಂತವನಲ್ಲ, ಅವತ್ತು ಇನ್ಗುಡ್ ಬತ್ತಿದ, ಅವ ಬಾಡ ಕಾಸು ಕೊಡು, ಅವ ಅದು ಕಾಸು ಕೊಡು ಅನ್ಕೊಂಡು ಇನ್ಗುಡ್ ಬತ್ತಿದ್ದಲ್ಲ, ಅವತ್ತೇನು ಬಿಟ್ಟಿ ಬಿದ್ದಿತ್ತ? ಇವತ್ತು ಮಾತ್ರ ಅವ್ನ ಕಾಸು ಲೆಕ್ಕಾಚಾರ ಬರೋದು. ಅವನು ಕಾಸು ಸಿಕ್ಕ ತಕ್ಷಣ ಕೈಗೆ ಅವ್ನು ಎಡ್ತಿಗೆ ಬೇಕೋ ಅವ್ರ ಹತ್ತಿಗೆ ಬೇಕೋ ಯಾರಿಗೆ ಬೇಕೋ ತಂದು ಒಡವೆಯೋ ಹೊಸ್ರುವೋ ಮಾರ್ತಾನೆ. ಆವತ್ತು ನಾನು ದುಡ್ಡು ತಿಪ್ಪೆ ಬಿದ್ದಿತ್ತು. ನಮ್ಮ ಅತ್ತೆ ಬಂದಳು ಬಾಡ್ ತಗೋಬೇಕು ಕಾಸು ಕೊಡು, ಅವ್ರು ಬಂದವ್ರೆ ಭಾನುವಾರ ಶುಕ್ರವಾರ ಮಂಗಳವಾರ ಅನ್ಕೊಂಡು ಬಾಡ ತರ್ಸ್ಕೊಂಡು ತರ್ಸ್ಕೊಂಡು ತಿಂತಿದ್ನಲ್ಲ, ತೆಗೆಸ್ಕೊಂಡು ತೆಗೆಸ್ಕೊಂಡು ಐನೂರು ಕೊಡು ಸಾವಿರ ಕೊಡು ಅನ್ಕೊಂಡು ತಿರ್ತಿದ್ನಲ್ಲ ಹಿಂದ್ಗಡೆ. ಇವತ್ತು ಅವತ್ತೆಲ್ಲ ನನ್ನ ಮಗ ಬೇಕು ಅಂದ್ಬಿಟ್ಟು ನಾನು ಅಷ್ಟೊಂದು ಕಾಸು ಕರಿಮಣಿ ಖರ್ಚು ಮಾಡ್ತಿದ್ದವಳು. ಇವತ್ತು ಇವನು ಮಂಗಳ ಚೈನ್ ಎರ್ತಿಗೆ ಮಂಗಳ ಚೈನ್ ಮಾಡಿಸ್ಕೊಡ್ತಾನೆ ಅಂದ್ಬಿಟ್ಟು ನಾನು ಹೊಟ್ಟೆ ಉರಿ ಮಾಡ್ತಿದ್ನಕ್ಕ, ಹೊಟ್ಟೆ ಉರಿ ಮಾಡ್ತಿದ್ನಾ? ಹೇಳ್ಸಾಯ್ತಕ್ಕ. ಅಯ್ಯೋ ಮಾತಾಡಕ್ ಬಿಟ್ಟಿರ್ತಾನೆ ಅಕ್ಕ, ಸುಮ್ನಿರು. ಹೇಳಿ ನನ್ನ ಕೆಂಪಿಯ ಅವಳಿಗೆ ಹೇಳಿತಿಲ್ವಂತೆ ಪಾಪ ಎಣ್ಣೆ ಏನು ಮಾಡೋದು ಇವನು, ಅದೇನೋ ಸರ್ಪ್ರೈಸ್ ಕೊಟ್ಟಾರಂತಲ್ಲ ಹಂಗೆ ಕೊಡಕ್ಕೆ ಅಂದ್ಬಿಟ್ಟು ಮಾಡಕ್ ಹಾಕಿದ್ನಂತೆ. ಅಯ್ಯೋ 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 ನೆನ್ನೆ ಮನೆ ಮದ್ವೆ ಆಗಿದ್ನಲ್ಲ, ಸರ್ಪ್ರೈಸ್ ಕೊಡ್ಬೇಕಾಯ್ತು, ಸರ್ಪ್ರೈಜ ಏನು ಕಾಣ್ಬಾರ್ದು ಸರ್ಪ್ರೈಜ. ನೆನ್ನೆ ಮನೆಯ ಮದ್ವಾಗನೆ ಏನು ಮೊಕ ಏನು ಸಣ್ಣ ಕದಲ್ಲ, ಸಣ್ಣಕ್ಕಿರೋ ಮುಗಿ ಗೊಂಬೆಂಗವಳೆ ನೋಡಕ್ಕೆ, ಗಡಿಗೆ ಹತ್ರ ಮಕ ಮಡಿಕೊಂಡು. ಓಹೋ ಯಾವ್ಯಾವ ಥರದಲ್ಲಿ ತಯಾರಿ ನಡೆಸಿದಳು ನೋಡು. ಮತ್ತೆ ಅದು ಹೆಂಗೆ ಹೇಳಿದಳು, ಗುಟ್ನಲ್ಲಿ ಹೋಗಿ ಮಾಡಕ್ಕಾಗ್ತಕ್ಕ ಅನ್ನೋದೇನಿತ್ತಕ್ಕ? ಈಗ ನಾನು ಯಾತಕಬೇಕಾಗಿತ್ತಕ್ಕ, ನ್ಯಾ ತಕಬೇಕಾದ್ರೆ ಈ ಗಂಟೆಲೆ ಮಾಡ್ಸ್ಕೊಂಡು ತಕತೀನಿ. ಅಯ್ಯೋ ಆಯ್ತು ಸುಮ್ಮನಿರಕ್ಕ, ಅಯ್ಯೋ ಅಕ್ಕ ಬದುಕ್ಲಿ ಸುಮ್ಕಿರು. ಆಗ ಕುಡ್ಕೊಂಡು ಅಲ್ಲಿ ಇಲ್ಲಿ ಬಿತ್ಕೊಂಡು ಒದ್ದಾಡ್ತಿದ್ದ. ಆ ಚೆನ್ನಾಗಿತ್ತಕ್ಕ ನಿನ್ಗೆ ಹೇಳ್ತೀಯಲ್ಲ ನೀನು, ಆ ಸರಿಯಾಗಿತ್ತ. ಈಗ ಹೆಂಗೋ ನಾಲ್ಕರಂತೆ ಬದುಕ್ಲಿ ಬಿಡಕ. ನೋಡ್ದವ್ರು ಹಾಕೊಂಡು ತಿರುಗಿದ್ರೆ ಯಾರು ಸೊಸೆ ಅಂದರು ನೋಡೋ, ನಿಂಗಮ್ಮನ ಸೊಸೆ ಚೆನ್ನಾಗಿ ಹೋಯ್ತಾಳೆ ಅಂದಾಗ ನಿನ್ಗೆ ಹೆಸರಲ್ವಾ? ಅಯ್ಯೋ ಸಾವಿತ್ರಕ್ಕ ನನ್ನ ಕಿರೀಟ ಕೊಡೋದು ಬೇಡ, ಅಥವಾ ಕಿರೀಟ ಅದು ಇದು ಎಲ್ಲ ನಿಸ್ಕೊಂಡು ಸಾಕಾಗದೆ. ಅವ್ವ ನಮಸ್ಕಾರ, ನೋಡ್ಬಿಟ್ನಲ್ಲ ನೋಡ್ಬಿಟ್ಟೆ. ಇವತ್ತು ಆರು ತಿಂಗಳಿಂದ ದುಡ್ಡು ಕಾಸ್ಕೊಂಡವ್ರೆ ಈ ಥರ ತಿರ್ಕಾಟ ಆದ್ಮೇಲೆ ನಾನು ಅಷ್ಟು ವರ್ಷದಿಂದ ನಮ್ಮ ಮೈನ ಆಸ್ತಿ ಮಾರ್ಬಿಟ್ಟು ದುಡ್ಡ ಮಡಿಕೊಂಡು ತಾವಿಂದ ನಾನು ಮನೆ ಭಂಗ ಮಾಡ್ಕೊಂಡು ಹನ್ನೆರಡು ಇಪ್ಪತ್ತು ಜೋಡಿಸಿ, ಹಾಂ ಹೆಸ್ರಕ್ಕೆ ಅನ್ನಕ್ಕೆ ಇಟ್ಕೆ ಅನ್ಕೊಂಡು ನಾನು ಜೋಡಿಸಿ ಜೋಡಿಸಿ ಕೊಡ್ತಿದ್ನಲ್ಲ. ನನಗೆ ಹೆಂಗೆ ಆಗ್ಬೇಡ್ದು ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು? ಎದೇಳಿ ಬೆಂಕಿ ಬಗ ಬಗ ಬಗನ್ ಕತ್ಕೊಂಡಂಗೆ ಆಯ್ತದೆ. ಇಲ್ಲ ಅವಳು ಹಾಕತ್ತಾಳೆ ಉಟ್ಕೊತಾಳೆ ತೊಟ್ಕೊತಾಳೆ ಅಂತ ನನಗೆ ಒಟ್ಟೂರಿ ಎಲ್ಲಾಕ. ಥೂ, ನಾನು ಹಳೆ ಯಾಕೆ ನಾನು ಹಂಗೆ ಆಸೆ ಮಾಡಕ್ಕಿಲ್ಲ ನಾನು. ಏನು ನಾನು ಕಾಣ್ಬರ್ಕಾಸ ತಿರ್ಗೆ ಮುಂಡೆ ಅವರಂಗೆ ಆಡ್ತವೆ, ನಾನು ಹಂಗೆ ಆಡೋಳಲ್ಲ. ನಾನು ಹೇಳೋ ಒಂದೇ ಒಂದು ಮಾತು ಹೇಳೋಣ ನನಗೆ, ಅವ ಹಿಂಗೆ ಮಾಡಿಸ್ತೇವ್ನಿ, ಇಲ್ಲ ಅವಳೇ ಅತಿಗೆ ಮಾಡೋಕ್ಕಾಗ್ಬಿಟ್ಟು ಬಂದು ಇಲ್ಲ ಬರ್ರದೆ ಡಿಜನ್ ನೋಡಿವ್ರಿ, ಅದೇ ಯಾವ್ದು ಮಾಸ್ಕೊಳ್ಳನೆ ಅಂತ ಒಂದು ಮಾತು ಕರೆ ಹೇಳ, ಒಂದು ಮಾತು ಕರೆ ಹೇಳ. ಹತ್ತು ಸೀರೆ ತಂದವಳಲ್ಲ, ನನಗೊಂದು ಸೀರೆ ತರಳಕ್ಕ ಹೇಳ್ತೀಯ ನೀನು? ಹಂಗ ನಾನು ಯಾವಾಗ ತಗೊಟ್ಟಿದ್ದಿಲ್ಲ ಒಳಗೆ ಹೇಳ ಗಂಡನ್ಗೆ ಇದೇನೋ ಬಿಡವ ಮಾಂಗಲ್ಯ ಚೈನ ಮಾರೇಲಿ ಮಾಡೋಕ್ಕಾಕ್ಬಿಟ್ಟಿದ್ರು. ಇವನು ಇವಳಿಗೆ ಹೇಳ್ತಿಲ್ಲ. ಸೀರೆ ತಂದಾಗ ಅವಳೇ ಹತ್ತು ಸೀರೆ ತಗೊಟ್ರು ಕನತೆ ಅನ್ಕೊಂಡು ಅಲ್ಲಿಗಿಂಚ್ಕೊ ಬಂದಲ್ಲ. ನನ್ಗೊಂದೆರಡು ತರಳೋ, ನನ್ಗೊಂದೆರಡು ಅವನೇ ತರನೋ ಆಯ್ತಿತ್ತಿಲ್ವಾ ಆಯ್ತಿತ್ತಿಲ್ವಕ್ಕ? ಹಾಂ, ಎತ್ತಿ ಮಾತ್ರ ಸೀರೆ ಉಟ್ಕೊಳ್ಳೋಳು, ನಾನು ಹಂಗೆ ನಿಂತ್ಕೊತಿದ್ನಾ? ಹೇಳ್ತಾ ಇತ್ರಕ್ಕ ಹೇಳು, ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ನನಗೆ ಕೋಪ ತಕ್ಕಿಲ್ವ? ಅಲ್ಲಿ ನೋಡ್ರಿ ನನ್ನ ಮಗಳು ಇವತ್ತು ನಾಳೆ ಮನೆ ಖಾಲಿ ಮಾಡ್ಬೇಕಂತೆ. ಅವ್ರ ಬಾವ ಹದಿನಾರು ಫೋನ್ ಅಂತೆ, ಫೋನ್ ಮೇಲೆ ಫೋನು ಫೋನ್ ಮೇಲೆ ಫೋನು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾನಂತೆ. ಮನೆ ಖಾಲಿ ಮಾಡ್ಕೊಂಡೋಗಿ ನಾವು ಮನೆ ಕಟ್ಕೋಬೇಕು ಅಂದ್ಬಿಟ್ಟು ಕಾಸು ಕೊಟ್ಟು ತಗೊಂಡಿರೋ ನೀರಿ ಅಂತ ಬಿಟ್ಟನ. ನನ್ನ ಮಗಳು ಕಣ್ಣೀರು ಕೈ ತೊಳಿತಾ ಕುಂತವಳೆ. ಒಂಚೂರು ಆರೆಯ ಸಾವಿತ್ರಕ್ಕ, ಒಂಚೂರು ಆರೆ ಏತ್ನೆ ಇಲ್ವಲಕ್ಕ ಹೇಳ್ತೀನಿ ನೀನು? ಒಂಚೂರು ಆರೆ ನನ್ನ ತಂಗಿಗೆ ಹಿಂಗೆ ಆಗದಲ್ಲಪ್ಪ. ಹೊಸ್ ಅವಳು ಸುದ್ದಿನೇ ಸೊಲ್ಲೆ ಇಲ್ಲ ಕನಕ ನಮ್ಮ ಮನೆ ಒಳಗೆ. ಹಾಂ, ಸೊಲ್ಲೆ ಇಲ್ಲ. ಏನವ ಎಂತವ ಏನಾಗಿದ್ದವ ಫೋನ್ ಮಾಡಿದ್ಲವ ಇಲ್ಲ ಇವನಾರು ಒಂದು ಫೋನ್ ಮಾಡಿ, ಮಗ ಏನು ಮಾಡ್ತಿದೀಯ, ಎಂತ ಮಾಡ್ತಾಯಿದೀಯ, ಚೆನ್ನಾಗಿದೆಯಾ, ಉಂಡ ತಿಂದ ಹಸ್ಕೊಂಡಿದ್ಯಾ ಏನಂದ್ರೆ ಏನೂ ಕೇಳಕ್ಕಿಲ್ಲ ಕನಕ. ಅವತ್ತೇನೋ ಒಂದು ಎರಡು ಸಾವಿರ ರೂಪಾಯಿಗೆ ಒಂದು ಸಾವಿರ ರೂಪಾಯಿಗೆ ಸಾಮಾನು ತಗೊಂಡೋದ್ರು, ಒಂದಿಷ್ಟು ಅಕ್ಕಿ ಬಿಡ್ಸ್ಕೊಂಡು ಒಂದು ಇಪ್ಪತ್ತು ಸಾವಿರ ತಗೊಂಡೋಗಿ ಹಾಕ್ಬಿಟ್ಟು ಬಂದ್ರು, ಮುಗ್ದೋಯ್ತು. ಒಂದು ಕೆ ಜಿ ಅರ್ಧ ಕೆ ಜಿ ಬಾರ್ ತಗೊಂಡೋಗಿ ಕೊಟ್ಬಿಟ್ರು, ಮುಗ್ದೋಯ್ತಾ ಮುಗ್ದೋಯ್ತಕ್ಕ? ನನ್ನ ನನ್ನ ಮಗಳು ಬಾರ್ತಿ ಆಗಿದ್ಲ, ತಗೊಂಡೋಗಿ ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿದ್ದೆ ನಾನು. ಅವ್ನು ಎರಡು ಸಾವಿರ ರೂಪಾಯಿ ಯಾವ ನಾಯಿಗೆ ಬೇಕು ಎಸಿತಿ ಮಕ್ಕಳ ಮೇಲೆ ತೆಗ್ದು ಮಡಿಕಳಕ್ಕಿಲ್ಲ ನಾನು. ಗೋವಿಂದ ಅಂಗಡಿ ತಗೊಂಡಿದಾರೇನೋ, ಎರಡು ಸಾವಿರ ರೂಪಾಯಿ ತಗೊಂಡಿದಾರೋ ಮೂರು ಸಾವಿರ ರೂಪಾಯಿ ತಗೊಂಡಿದಾರೋ ಕೊಟ್ಬಿಡ್ತೀನಿ. ನಾಳೆ ದಿವಸ ನಿನ್ನ ಮಗಳು ಮಾಡಿದ್ರೆ ಅದು ಯಾಕೆ ಅನ್ಸ್ಕೊಳ್ಳೋಣ ನಾನು ಕೊಟ್ಬಿಡ್ತೀನಿ ಕಣವ. ಬೇಡ ಕಣವ, ಅದು ಸವಾಸೆ ಬೇಡ. ಅವೆಣ್ಣು ಕಣ್ಣೀರ ಕೈ ತೊಳಿತಾ ಕುಂತದೆ. ನನ್ನ ಕಷ್ಟ ನನಗೆ ಹೋಗಿ ಅವೆಣ್ಣ ನೋಡಂಗೆ ಗೊತ್ತಿಲ್ಲ. ಹೊಸ ಬೇರೆ ಕಟ್ಕೊಂಡು ಹಿಂಗೆ ಹೊಡ್ದಾಡ್ತಾ ಕುಂತೀವಿ ನಾನು. ಇವನು ಈಗ ನನ್ನ ತಂಗಿ ಹೆಂಗಾರ ಸಾಯ್ಲಿ, ಅವಳು ಸತ್ರ ನನಗೇನೋ ಲೆಕ್ಕದಲ್ಲಿ ಇವನು ಕಟ್ಕೊಂಡು ಕಟ್ಕೊಂಡು ಇರ್ತೀಯ, ಹೊಸ್ದಾಗಿ ಮದುವೆ ಆಗಿರೋದಂಗೆ ತಿರ್ಕೊಂಡು ಹೋಟ್ಲು ಪಿಕ್ಚರು ಅಲ್ಲಿ ಇಲ್ಲಿ ಅನ್ಕ ತಿರ್ಕೊಂಡು ತಿರ್ಕೊಂಡು ನಿಂತ್ಕೊತಾನಲ್ಲಿ ನನ್ನ ಆಟ್ಗಳ. ಇವನು ಕಷ್ಟ ಸುಖಕ್ಕದನ ಅದನ್ನ ಸಾವಿತ್ರಕ್ಕ. ನಾನೇನಾರು ಕಣ್ಣು ಮುಚ್ಕೊಂಡ್ರೆ ನನ್ನ ಮಗಳನ್ನ ನಾನು ಕರ್ದಿ ಬಾವಣಿಸ್ಬಿಟ್ರೆ ತಿಳ್ಕೊಬಿಡು ನೀನು. ಅಯ್ಯೋ ಅಕ್ಕ ಬಾವಣಿಸ್ತಾನೆ ಸುಮ್ಕಿರು. ಈಗ ನೀನೇನು ಹೇಳಿದ ಸಾಮಾನು ತಗೊಂಡೋಗಿ ಕೊಡು ಅಂತ, ಆ ಊರಲ್ಲೇ ಮುನ್ಸಲ್ ಹುಟ್ಟಿ ಏನು ಯತ್ನೆ ಮಾಡ್ಕೊಂಡ್ರು, ಸಾಮಾನು ಇದ್ದದೋ ಇಲ್ವೋ ಸರಂಜಿ ಇದ್ದದೋ ಇಲ್ವೋ ಅನ್ಕೊಂಡು ತಗೊಂಡೋಗಿ ಸಾಮಾನು ಕೊಟ್ಬಿಟ್ಟು ಬಂದವ್ರೆ. ಯಾಕೆ ಅಕ್ಕಿ ಬಿಡ್ಸ್ಕೊಂಡು ತಗೊಂಡೋಗ ಐವತ್ತು ಸೇರು ಕೊಟ್ರಂತಾರೆ, ನೀನು ಇಪ್ಪತ್ತು ಸೇರು ಅಂತೀಯೇ. ಐವತ್ತು ಸೇರು ಅಕ್ಕಿ ಕೊಟ್ಟವ್ರೆ, ಅಂಗಡಿ ಸಾಮಾನು ತಗೊಂಡು ಮೂರು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಸಾಮಾನು ತಗೊಂಡೋಗಿ ಕೊಟ್ಬಿಟ್ಟು ಬಂದವ್ರೆ. ಇನ್ನೇನಕ್ಕ ಮಾಡೋರು? ಅವಳನ್ನ ಮಾಡ್ಕೊಳಕ್ಕೆ ಹೇಳಿದಾರ ಇಲ್ಲ ನಿನ್ನ ಮಗಳು ಆ ಲೋಕ್ಸಾಗ ಒಂದು ಮಾತು ಹೇಳಿಲ್ಲ, ಬೇಕಾದ್ರೆ ಉಗ್ದು ಬಿಡು. ನೋಡಕ್ಕ ನೀನು ಒಪ್ಪಿಸ್ತಿರೋದು ನಾನು ಮಾತಾಡ್ತಾ ಇರೋದಿಲ್ಲ, ನಾನು ಮಾತಾಡಕ್ಕಿಲ್ಲ ಹಂಗೆಲ್ಲವ. ನಮ್ಮನೆ ಜನ ಅನ್ನೋದು ಒಂದು ಉದ್ದೇಶಕ್ಕೆ ನೀನು ನಮ್ಮ ಅತ್ತಂಗಿರ್ಗಿಂತ ಹೆಚ್ಚಾಗಿರೋದಕ್ಕೆ ಹೇಳ್ತೇವೆ. ನೀ ನಿನ್ನ ಮಗಳು ಮನೆಗೆ ಹೋಗ್ಬೇಕಾದ್ರೆ ಒಂದು ಮಾತು ಹೇಳಿಲ್ಲ, ಹಿಂಗೆ ಹೋಯ್ತೇವೆ ಬಿಡ್ತೇವೆ ಅಂದ್ಬಿಟ್ಟು. ಸರಿ ಅಕ್ಕ, ಇವರೇ ಮೇಲೆ ಬಿದ್ದು ಹೋದಾರ ಹೇಳ್ತೀಯಲ್ಲ ನೀನು? ಹೋದ್ರು ಅವತ್ತು ಆಯಿತು ಏನಾರ ಅಲ್ಲಿ ಅಂದ್ಬಿಟ್ಟು ಹೋಗಿ ಸಾಮಾನು ಸರಂಜಿ ತೆಗೆದುಕೊಂಡು ಬಂದವ್ರೆ ಕನಕ, ಇನ್ನೇನಕ್ಕ ಮಾಡೋಕ್ಕಾಗದವರು?
ಇನ್ನೇನು ಮಾಡೋಕ್ಕಾಗದು ಇದಕ್ಕೆ ಗಡಿಗೆ ನೀನು? ಏ ಮಾಡು ಬಂಗವ, ನಿನ್ನ ಬುದ್ಧಿ ಸಟಿಗೆ ಬಿಡಕಿಲ್ಲ ನನಗೆ.
ಹ್ಞೂ ಸಾಯ್ತ್ರಮ್ಮ, ನೋಡಿದ್ರ ಚೈನಾ?
ಹ್ಞೂ ನೋಡ್ದೆ ಕಣ್ಮಗ, ನೋಡ್ದೆ. ಆ, ಎಲ್ಲ ಸೀ ಸೀಟು ಸೀಟ್ ಕೊಡ್ಬೇಕು ನಮಗೆ.
ಅದಕ್ಕೇನು ಕೊಡಕ್ಕಾಯ್ತ ಸುಮ್ಕಿರಕ.
ಎಷ್ಟಾಯ್ತು ಮಗ?
ಐವತ್ತು ಗ್ರಾಮ್ ಅದೇ.
ಹ್ಞೂ ಗೊತ್ತಾಯ್ತು, ಸುಮಾರಾಗಿ ಆಯ್ತಾ?
ನಾಲ್ಕು ನಾಲ್ಕಾಯ್ತು.
ಓಹೋ, ನಾಲ್ಕು ಲಕ್ಷ ಆಯ್ತಾ ಮಗ?
ಹ್ಞೂ, ಅದೇ ಹೋಟ್ಲಲ್ಲಿ ಒಂದ್ಸತಿ ಅಮ್ಮ ಬಂದ್ಬಿಟ್ಟು ದುಡ್ಡು ಬಿಟ್ಬಿಟ್ಟು ಹೋಗ್ನಿಲ್ವಾ? ಆಗ ನಾನು ಎತ್ತು ಮಡಗಿದಾಗ ಐದು ಲಕ್ಷ ಕೊಟ್ಟಿದ್ರಲ್ಲ, ಅದರಲ್ಲಿ ಓಲಿ ಅಂದ್ಬಿಟ್ಟು ಮಾಡಿಸ್ಕೊಟ್ಟೆ. ಪಾಪ ಅವಳು ನಾನು ಸೇರ್ತಾವಿಂದ ಏನು ಸುಖ ಪಟ್ಟಿದ್ದಾಳು.
ಅಯ್ಯೋ ಹೆಂಗೋ ಬಿಡು ಮಗ, ಹೆಂಗೋ ಬಿಡು. ಹಾಲು ಕೋಲು ಮಾಡ್ಕೊಂಡು ಇಸ್ಬಿಟ್ಟು ಅದು ಇದು ಅನ್ಕೊಂಡು ಮಾಡ್ಕೊಂಡು ದಂಡ ಮಾಡ್ಕೊಂಡಿದ್ರೆ ಆ, ಉಳಿತಿತ್ತಪ್ಪ. ಹೆಂಗೋ ಬಿಡು, ಒಳ್ಳೇದಾಲಿ. ಸುಮ್ಕಿರು, ಅಚ್ಚುಕಟ್ಟಾಗಿ ಹಾಕಳ್ಳಿ, ಬಿಚ್ಚಿಸ್ಕೊಬಿಡ.
ಏ ಹ್ಞೂ, ಎಂತ ಬಿಚ್ಚಿಸ್ಕೊಳ್ಳನೆ ಅದಕ್ಕೆ ಅವನ ಜೊತೆ ಮುತ್ತುನು ಅಲೆ ಮಾಡಿಸ್ಕೊಟ್ಬಿಡ್ತೀನಿ, ಮುತ್ತುನು ಅಲೆ ಜುಮ್ಕಿಯ. ಆಮೇಲೆ ಇನ್ನೇನು ಬೇಡ ಅವಳಿಗೆ ಇನ್ಯಾಕೆ.
ಹ್ಞೂ ಮಾಡ್ಸಪ್ಪ ಮಾಡ್ಸು, ಹ್ಞೂ ಮಾಡ್ಸು, ಹಾಕು ಹಾಕ್ಬಿಡುವೆ ಜೊತೆಗೆ ಎತ್ತಾಗಿ ಮಾಡಕ್ಕಾಕಕ್ಕೆ.
ಈ ಮುಂದೆ ತಿಂಗಳು ಮಾಡ್ಸದ ಅಂತ ಚೀಟಿ ಹಾಕಿವ್ನಿ, ಅದು ಬರ್ತದೆ. ಒಂದು ಹತ್ತು ಗ್ರಾಮ್ಗೆ ಜುಮ್ಕಿ ಒಲೆ ಮಾಡಿಸ್ಕೊಟ್ಬಿಡ್ತೀನಿ. ಯಾವಾಗಲೂ ಮಡಿಕೊಂಡವ್ರೆ ಮಡಿಕೊಂಡವ್ರೆ ಅಂತಾಳೆ, ಆ ಕಳ್ಳಿ ತಗೆ. ಅವ್ವ ನೋಡ್ದ?
ಏನಪ್ಪ ಏನು ನೋಡ್ದ ಅಂತ ಮಾಡಕ್ಕೆ ಕೆಲ್ಸ ಇಲ್ವಲ್ಲ, ನೋಡ್ತಾ ಕುತ್ಕೋತೀನಿ.
ಇದಕ್ಕವ ಹುಷಾರಿಲ್ವಾ?
ಇಲ್ಲ, ಚಳಿ ಜ್ವರ ಬಂದವೆ.
ಓ ಜ್ವರ ಬಂದಿದವ, ಬಾ ಮತ್ತೆ ಎದ್ದಿ ಹಾಸ್ಪಿಟ್ಲ್ಗಾರ ಓಟ್ ಬರದ.
ಬೇಡ, ಸೋಕ್ ತಕತೀನಿ.
ಓ ಸೋಕು ಚಳಿ ಜ್ವರ ಏನವ ಇದು ನಮ್ಮ ಅವನಿಗೆ. ಸಾವಿತ್ರಮ್ಮ, ಸಂಜೆ ಮೇಲೆ ಒಂದು ಇಳಿನಾರ ತೆಗೀರಿ.
ಹ್ಞೂ ಸರಿ ಕಣಪ್ಪ, ಆಯ್ತು ತಕೊಡ್ತೀನಿ ಬಿಡಪ್ಪ.
ಕೆಂಪಿ ಹಾಂ ಸರಿ ಸರಿ ಆಯಿತು.
ಒಳಗಿದ್ದಾಳೇನ ಕಣವ? ನೋಡಕ ನೋಡು, ಉರಿತಿರೋ ಬೆಂಕಿಗೆ ತುಪ್ಪ ಸುರಿತಿರೋ ನೋಡಕ ನೋಡು, ಚಳಿ ಜ್ವರ ಬಂದಿದವ, ಹಾಸ್ಪಿಟ್ಲ್ಗೆ ಹೋದಿಯಾ ಅಂತ ಹೆಂಗಂತ ನೋಡು. ಅಯ್ಯೋ ಸುಮ್ಮನಿರಕ, ನಿನ್ನ ಕೇಳಿದಾಗ ನೀನ್ ಸರಿಯಾಗಿ ಮಾತಾಡ್ಬೇಕಲ್ವಾ? ಹ್ಞೂ ದಮಯ್ಯ ಅಂತ ಕಾಲ್ಕೊಡ್ತೀನಿ ಅವನ. ಅಯ್ಯ ಮಾಡು ಸ್ವಲ್ಪ ನೀನು. ಆಯ್ತು ಸುಮ್ಮನಿರು, ಆಯ್ತು ಸಮಾಧಾನ ಮಾಡ್ಕಾಕ. ಇನ್ನೇನು ಬಾಯ್ ಬಡ್ಕೊಳಕದ ಕುತ್ಕೊಂಡು ಸಮಾಧಾನ ಮಾಡ್ಕೊಳ್ಳೇಬೇಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.